ಟೈಟ್ಲ್ ಆಗ್ಬೋದು, ಅಂದರೆ ಅವ್ನು ಹೇಳ್ದ ನನಗೆ ಒಂಚೂರು ಏನೇನು ಕಾನ್ಸೆಪ್ಟು ಅಂತ. ಸೊ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಆ ಪುಸ್ತಕದ ಬಗ್ಗೆ ಇರೋಂಥ ಒಂದು ಕಂಪ್ಲೀಟ್ ಹಾರರ್ ವಿಷಯಗಳು. ನನಗೆ ತುಂಬ ಇಷ್ಟವಾದ ಜಾನರ್ ಅದು ಹಾರರ್. ಅದೇನೋ ಗೊತ್ತಿಲ್ಲ ನನಗೆ, ಜಾಸ್ತಿ ಸಿನಿಮಾಗಳು ಯಾವುದು ಬಂದೇ ಇಲ್ಲ ಹಾರರ್, ಬರೀ ಲವ್ ಸ್ಟೋರಿಗಳು ಜಾಸ್ತಿ ಬರುತ್ತೆ. ಹಾರರ್ ಭಾಳ ಅಂದರೆ ನೋಡೋದಕ್ಕೆ ಭಾಳ ಇಷ್ಟಪಡ್ತೀನಿ. ಸೊ ಒಂದು ಅದ್ಭುತವಾದ ಕಾನ್ಸೆಪ್ಟು, ಟೈಟ್ಲು ತುಂಬ ಚೆನ್ನಾಗಿದೆ. ಒಳ್ಳೇದಾಗಲಿ ಇಡೀ ಟೀಮ್ಗೆ. I think ಅವ್ರು ಹೇಳಿದ ಪ್ರಕಾರ ತುಂಬ ಡಿಮ್ಯಾಂಡ್ ಮಾಡುತ್ತೆ ಸಿನಿಮಾ. ಮೇಕಿಂಗ್ ಆಗ್ಬೋದು ಅಥವಾ ಒಂದು ಬಜೆಟ್ ಆಗ್ಬೋದು ಅಥವಾ ಒಂದು ಎಕ್ಸಿಕ್ಯೂಷನ್ ಆಗ್ಬೋದು, ತುಂಬ ಡಿಮ್ಯಾಂಡ್ ಮಾಡೋಂಥ ಒಂದು ಸಬ್ಜೆಕ್ಟು. ಸೊ ಆಲ್ರೆಡಿ ಶೂಟ್ ಮಾಡ್ತಾ ಇದ್ದಾರಂತೆ, ಒಂದು 30% ಮುಗಿದಿದೆ ಅಂತ ಹೇಳಿದ್ರು. ಆಲ್ the best ಇಡೀ ತಂಡಕ್ಕೆ. ತುಂಬ ಶ್ರಮ ಕೇಳುತ್ತೆ. ಸೊ ಆ ಶ್ರಮ ಹಾಕಿ ಸಿನಿಮಾ ಮಾಡಿ, ಡೆಫಿನೆಟ್ಲಿ ಒಂದು ಬೇರೆ ರೀತಿ ಒಂದು ಸಿನಿಮಾ ಆಗುತ್ತೆ ಕನ್ನಡಕ್ಕೆ ಇದು. ಎಲ್ಲರಿಗೂ ಒಳ್ಳೇದಾಗಲಿ. ಮೋಕ್ಷ ಅವರು ಫಸ್ಟ್ ಟೈಮ್ ಬಂದಿದ್ದಾರೆ. ಸೊ ತುಂಬ ತುಂಬ ಪ್ರಿಟಿಯಾಗಿದ್ದಾರೆ. ಆ್ಯಂಡ್ ಕನ್ನಡ ಒಳ್ಳೇದಾಗಲಿ ಮಗ. ಆ್ಯಂಡ್ ಇಡೀ ತಂಡಕ್ಕೆ ಒಳ್ಳೇದಾಗಲಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.